ಬಂದಂಥ ಕಂಟೆಸ್ಟೆಂಟ್ ಒಳಗೆ ಯಶವಂತ್ ಕೋಲಾರ, ಇವ ಅಣ್ಣಾವತ್ ಡ್ಯಾನ್ಸ್ ಮಾಡಿದಾನ್ರಿ. ಹಂಗ ನೆಕ್ಸ್ಟ್ ರಘುರಿ ಬೆಳಗಾವಿ, ಅಣ್ಣ ಮಸ್ತ್ ಡ್ಯಾನ್ಸ್ ರಿಯಾಕ್ಷನ್ ಕೊಟ್ಟಾನು, ಬೆಂಕಿ ರಿಯಾಕ್ಷನ್ ರೀ. ಅಣ್ಣಂದು ಮಾತ್ರ ಡ್ಯಾನ್ಸ್ ಒಳಗೆ ರಿಯಾಕ್ಷನ್ ಭಾರಿ ಇದ್ದು. ಅಂತಾದ್ರಾಗ ಮತ್ತೆ ನೆಕ್ಸ್ಟ್ ಬಂದಿದ್ದಂದ್ರೆ ಪ್ರೀತಮ್ ಗದಗ ರೀ. ಅವನು ಏನದ ಹೇಳಾಕ್ ಬರ್ದಂಗೆ ಡ್ಯಾನ್ಸ್ ಮಾಡ್ಯಾನ್ರಿ. ನಾ ಅವ್ರನ್ನ ಬೇಯತಿಲ್ರಿ, ನಮ್ಮ ಡೈಲಾಗ್ ಒಳಗೆ ಹಂಗೆ ಬೇಯತೇನ್ರಿ, ತಪ್ಪು ತಿಳ್ಕೊಬೇಡ್ರಿ. ಏನು ಅನ್ನಾಹುತ್ತ ಸಣ್ಣ ಹುಡುಗ್ರಿ, 7 ವರ್ಷದ ಹುಡುಗ ಅನ್ನಾಹುತ್ ಡ್ಯಾನ್ಸ್ ಮಾಡಿದಾನ್ರಿ. ಭಾಳ ಮೆಚ್ಚುಗೆ ಐತ್ರಿ ಆ ಹುಡುಗನ ಮ್ಯಾಗ ನನಗೆ. ಭಾಳ ಎಂಟರ್ಟೈನ್ಮೆಂಟ್ ಐತಿ ಅಂತಾರಲ್ಲ, ಹಂಗೈತಿ, ಭಾಳ ಕೆಟ್ಟ ರೀ. ನೆಕ್ಸ್ಟ್ ದಿಶಾಲ ರೀ, ಚಿಕ್ಕಮಂಗ್ಳೂರಿಂತ್ರ ಬಂದಾಳ್ರಿ. ಆಕಿದು ಕೂಡ ಅನ್ನಾಹುತ್ ಡ್ಯಾನ್ಸಿಂಗ್ ಇತ್ರಿ, ಬೆಂಕಿ ಡ್ಯಾನ್ಸಿಂಗ್ ಅಂತಾರಲ್ಲ. ಶಿವಣ್ಣ ಮಾತ್ರ ಬೆಚ್ಚ ಬಿದ್ದು ಹೋದ್ರಿ ಆಕಿಗೆ, ಆಕಿದ್ ನೋಡಿ. ನೆಕ್ಸ್ಟ್ ಶಶಾನ್ ರೀ, ಬೆಂಗಳೂರು, ಅವ ಕೂಡ ಅನಾಹುತ್ ಡ್ಯಾನ್ಸ್ ಮಾಡ್ಯಾನ್ರಿ. ಬೆಂಕಿ ಅಂತಾರಲ್ಲ ಹಂಗೆ ನೋಡ್ರಿ. ಎಷ್ಟು ಮಂದಿ ಒಳಗೆ ನಿಮಗೆ ಯಾರು ಇಷ್ಟ ಆಕಾರ ಗೊತ್ತಿಲ್ಲ, ಆದ್ರೆ ಇನ್ನೂ ಒಬ್ರು ಅದಾರ್ರಿ, ತಡ್ಕೋರಿ. Pooja Bellary ರೀ, ಸಾಲಿ ಕಲಿಯೋ ಹುಡುಗಿ ಬಂದು ಅನಾಹುತ್ ಡ್ಯಾನ್ಸ್ ಮಾಡಿದಾಳ್ರಿ. ನೋಡಿರ್ಬೇಕಾದ್ರೆ ನೀವು ಅನಾಹುತ್ ಡ್ಯಾನ್ಸ್ ಹಾಕಿದನ ವೈರಲ್ ಐತಿ ಸದ್ಯ ಎಲ್ಲ ಕಡೆ. ಯೂಟ್ಯೂಬ್ದಾಗ ಮಾತ್ರ ಮೋಸ್ಟ್ trending ನ್ಯೂಸ್ ಅಂದ್ರೆ ಪೂಜಾ ಬಳ್ಳಾರಿದೈತ್ರಿ ಯೂಟ್ಯೂಬ್ದಾಗ. ಅದನ್ನು ಬಿಟ್ರೆ ಮೋಹಿತ್ ರೀ, ಮೋಹಿತ್ ಅವರು ಕೂಡ ಬೆಂಗಳೂರಿನಿಂದ ಬಂದಾರು, ಅವರು ಕೂಡ ಭಾಳ ಖತರ್ನಾಕ್ ಡ್ಯಾನ್ಸ್ ಮಾಡ್ಯಾರ ಅಂತ ಹೇಳ್ಬೋದು. ಮನೆಯೊಳಗೆ ಕುಂತು ವಿಡಿಯೋ ಮಾಡ್ತಾನಂತೆ ಬೇಯಕ್ ಹೋಗ್ಬೇಡ್ರಿ. What ಹ್ಯಾಂಗಾರ ಇರುವತ್ತು ನಿಮಗೆ ಹೇಳಿದ್ ನಾ ಇಷ್ಟ ಆಗೈತಿಲೋ ಅಟ್ಟ ಸಾಕ, ಸಬ್ಸ್ಕ್ರೈಬ್ ಮಾಡ್ರಿ. ನಮ್ಮ ಕಡೆ ಬ್ಯಾಕ್ಗ್ರೌಂಡ್ ಗಿಗ್ರೌಂಡ್ ಇಲ್ರಿ, ನಾವು ಒಟ್ಟು ಏನೋ ಬಡವ್ರ ಮನೆ ಮಕ್ಕಳು ಬೆಳಿಬೇಕಂತಾರಲ್ಲ ಹಂಗೆ ಪೂಜಾನ ಬೆಳೆಸ್ರಿ. Pooja Bellary ಅದಾರಲ್ಲ ಅವ್ರನ್ನ ಕೂಡ ಬೆಳೆಸ್ರಿ. ಹಂಗ ಪ್ರೀತಮ್ ಅದ ನೋಡಿದ್ರಿ, ಅವ್ ಮಾತ್ರ ಅನಾಹುತ್. ನನಗೆ ಮಾತ್ರ ಇವ್ರು ಇಬ್ರು ಇಷ್ಟ ಆಗಿದಾರ್ರಿ. ನಿಮಗೆ ಯಾರು ಇಷ್ಟ ಅಂತ ಕಮೆಂಟ್ ಮಾಡ್ರಿ, ಹಂಗ ಸಬ್ಸ್ಕ್ರೈಬ್ ಮಾಡ್ರಿ ದಯವಿಟ್ಟು.